ಪೆಟ್ರೋಲು, ಡೀಸೆಲ್ಲು, ಗ್ಯಾಸ್ನಿಂದ ಇಲ್ಲಿಯವರೆಗೆ ಕಳೆದ ಹನ್ನೊಂದು ವರ್ಷದಿಂದ ಅವರು ಸಂಪಾದನೆ ಮಾಡಿರುವಂಥದ್ದು ಕೇಂದ್ರದವರು ಸುಮಾರು ನಲವತ್ತ್ಮೂರು ಲಕ್ಷ ಕೋಟಿ. ನಲವತ್ತ್ಮೂರು ಲಕ್ಷ ಕೋಟಿಯಷ್ಟು ಹಣವನ್ನು, ಜನರ ಹಣವನ್ನು ಲೂಟಿ ಮಾಡಿರುವಂಥ ಕೀರ್ತಿ ಬಿ ಜೆ ಪಿಯವರು ಕೇಂದ್ರಕ್ಕೆ ಸೇರಿದ್ದಂಥದ್ದು. ಎರಡು ರೂಪಾಯಿ ಕರ್ನಾಟಕ ರಾಜ್ಯ ಸರ್ಕಾರ ಪೆಟ್ರೋಲು ಡೀಸೆಲ್ನ ಜಾಸ್ತಿ ಮಾಡಿದ್ದಕ್ಕೆ ಜನಾಕ್ರೋಶ ಯಾತ್ರೆ ಹೊರಡ್ತಾವ್ರೆ. ಅವರು ಜನಾಕ್ರೋಶ ಯಾತ್ರೆ ಶುರು ಮಾಡಿದ ದಿವಸನೇ ಕೇಂದ್ರದಿಂದ ಎರಡು ರೂಪಾಯಿ ಪೆಟ್ರೋಲ್ ಜಾಸ್ತಿ ಮಾಡಿದ್ರು, ಎರಡು ರೂಪಾಯಿ ಡೀಸೆಲ್ ಜಾಸ್ತಿ ಮಾಡಿದ್ರು, ಐವತ್ತು ರೂಪಾಯಿ ಗ್ಯಾಸ್ ಜಾಸ್ತಿ ಮಾಡಿದ್ರು. ಅದನ್ನ ನಾವು ಬಿ ಜೆ ಪಿಯವರು ಯಾವ ರೀತಿ ಸಮರ್ಥಿಸ್ಕೊತಾವ್ರೆ ಅಂದ್ರೆ ದೇಶದ ಅಭಿವೃದ್ಧಿಗೋಸ್ಕರ ಜಾಸ್ತಿ ಮಾಡಿದ್ದಂತೆ. ನಾವು ಮಾಡಿದ್ದು, ನಾವು ಮೂರು ರೂಪಾಯಿ ಹಿಂದೆ ಜಾಸ್ತಿ ಮಾಡಿದ್ದ, ಈಗ ಎರಡು ರೂಪಾಯಿ ಜಾಸ್ತಿ ಮಾಡಿದ್ವಿ. ಒಟ್ಟು ಒಂದು ಲೀಟ್ರ್ ಮೇಲೆ ನಮಗೆ ಪ್ರಾಫಿಟ್ ಬರ್ತಾ ಇರುವಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಏಳು ರೂಪಾಯಿ ಅಷ್ಟೇನೆ. ಅವ್ರಿಗೆ ಎಷ್ಟು ಬರ್ತಾ ಇದೆ? ಅರವತ್ತ್ಮೂರು ರೂಪಾಯಿ ತಗೋತಾ ಇದ್ದೀರ ನೀವು, ಲೂಟಿ ಹೊಡಿತಾ ಇದ್ದೀರಲ್ಲ. ಅದನ್ನು ಜನಗಳು ತಿಳಿಸುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇಲ್ಲ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವ ಬೆಲೆ ಎಷ್ಟೆಷ್ಟಿತ್ತು ಅಂತ ಸುಮ್ಮನೆ ಒಂದು ನಾಲ್ಕೈದು ಐಟಮ್ ಹೇಳ್ತೀನಿ. ಗೋಲ್ಡ್ ಬೆಲೆ ಹತ್ತು ಗ್ರಾಮ್ಗೆ ಇಪ್ಪತ್ತೆಂಟು ಸಾವಿರ ಇತ್ತು. ಗೋಲ್ಡ್ ವ್ಯಾಲ್ಯೂ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು. ಇವತ್ತೆಷ್ಟಾಗಿದೆ? ತೊಂಬತ್ತು ನಾಲ್ಕು ಸಾವಿರ ರೂಪಾಯಿ ಆಗಿದೆ. ಸಿಲ್ವರು ಹತ್ತು ಗ್ರಾಮ್ಗೆ ನಲವತ್ತ್ಮೂರು ಸಾವಿರ ಇದ್ದಿದ್ದು ಇವತ್ತು ಎಂಬತ್ತೈದು ಸಾವಿರ ರೂಪಾಯಿ ಆಗಿದೆ. ಸಿಮೆಂಟ್ ಐವತ್ತು ಕೆ ಜಿ ಬ್ಯಾಗ್ದು ಇನ್ನೂರ ಅರವತ್ತೆಂಟು ರೂಪಾಯಿ ಇದ್ದಿದ್ದು ನಾನ್ನೂರ ಐವತ್ತು ರೂಪಾಯಿ ಆಗಿದೆ. ಸ್ಟೀಲು ಒಂದು ಟನ್ಗೆ ಮೂವತ್ತೊಂಬತ್ತು ಸಾವಿರ ಇದ್ದಿದ್ದು ಇವತ್ತು ಎಂಬತ್ತು ಸಾವಿರ ಆಗಿದೆ. ಇನೋವಾ ಕಾರು ಹನ್ನೆರಡು ಲಕ್ಷ ರೂಪಾಯಿ ಇದ್ದಿದ್ದು ಇವತ್ತು ನಲವತ್ತೆರಡು ಲಕ್ಷ ರೂಪಾಯಿ ಆಗಿದೆ. Ammonium phosphate D A P ಅಂತ ಏನು ಕರಿತೀವಿ, ರೈತರಿಗೆ ಕೊಡುವಂಥದ್ದು ಒಂದು ಸಾವಿರದ ನೂರು ರೂಪಾಯಿ ಇದ್ದಿದ್ದು ಇವತ್ತು ಒಂದು ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ. ಕುಕ್ಕಿಂಗ್ ಆಯಿಲು ಅರವತ್ತು ರೂಪಾಯಿ ಇದ್ದಿದ್ದು ಇವತ್ತು ದಿವಸ ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಬ್ಲಡ್ ಟೆಸ್ಟು ಇನ್ನೂರು ರೂಪಾಯಿ ಇದ್ದಿದ್ದು ಎಂಟುನೂರು ಆಗಿದೆ. ಈಗ ಎಕ್ಸ್ರೇ ಇನ್ನೂರು ಇದ್ದಿದ್ದು ನಾಲ್ಕು ಸಾವಿರದ ಐನೂರು ಆಗಿದೆ. ದಯಮಾಡಿ ಇದನ್ನು ಜಾಸ್ತಿ ಮಾಡಿರೋರು ಯಾರು ಸ್ವಲ್ಪ ಹೇಳ್ಬೇಕಲ್ಲ ಸಿ ಟಿ ರವಿ ಅವರೇ. ನೂರ ನಲವತ್ತ್ಮೂರು ಐಟಮ್ಸ್ಗಳಿಗೆ ನೀವು ಇನ್ನೂರು, ಮುನ್ನೂರು, ನಾನ್ನೂರು ಪರ್ಸೆಂಟ್ ಜಾಸ್ತಿ ಮಾಡಿದಿರಿ ನೂರ ನಲವತ್ತ್ಮೂರು ಐಟಮ್ಸ್ಗೆ ಕೇಂದ್ರದವರು. ಎಣ ಸುಡಕ್ಕೆ ಜಿ ಎಸ್ ಟಿ ಹಾಕ್ತೀರಿ, ನಾಚಿಕೆ ಆಗಲ್ವಾ ನಿಮಗೆ? ಜಿ ಎಸ್ ಟಿ ಎಣ ಸುಡುವಂಥದ್ದು ಜಿ ಎಸ್ ಟಿ ಹಾಕ್ತೀರಿ, ಏನು ಚಾರ್ಜಸ್ ಮಾಡ್ತೀರಿ? ಐನೂರು ರೂಪಾಯೋ, ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯೋ, ಅದು ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕ್ತೀರಿ ಎಣ ಸುಡಕ್ಕೆ. ಆ ನ್ಯಾಪ್ಕಿನ್, ಹೆಣ್ಣು ಮಕ್ಕಳ ನ್ಯಾಪ್ಕಿಂದು ಜಿ ಎಸ್ ಟಿ ಹಾಕ್ತೀರಿ, ನಾಚಿಕೆ ಆಗಲ್ವ ಇದಕ್ಕೆ? ಇದಕ್ಕೆ ಉತ್ತರವನ್ನು ಕೊಡಿ, ಉತ್ತರವನ್ನು ಕೊಡಿ ಸ್ವಾಮಿ.